ಸಮತಾ ಸೈನಿಕ ದಳ ರಾಜ್ಯದ ಸಂಘಟನೆ ಕಾರ್ಯದರ್ಶಿ ಮುಳಬಾಗಲ್ ಕುಮಾರ್ ಅಂತ ಹೇಳ್ಬಿಟ್ಟು ಉತ್ನೂರು ಗ್ರಾಮ ಪಂಚಾಯತಲ್ಲಿ ವಿಸಿಟ್ ಮಾಡಿದ್ವಿ. ಕೆಲವು ಅಬ್ಜೆಕ್ಷನ್ ಮಾಡಿದ್ವಿ. ಕೆಲವರು ಚರಂಡಿ ಮಾಡಿ ಬಿಲ್ ಆಗಿದೆ, ಕೆಲವು ಚರಂಡಿ ಮಾಡ್ದಿರೇ ಬಿಲ್ ಮಾಡ್ಕೊಂಡಿದ್ದಾರೆ ಉತ್ನೂರು ಗ್ರಾಮಲ್ಲಿ. ಮತ್ತು ನಾಗರಹಳ್ಳಿ ಸಂಬಂಧಪಟ್ಟ ಇಪ್ಪತ್ನಾಲ್ಕು ಸರ್ವೆ ನಂಬರಲ್ಲಿ ಕೆರೆಯಲ್ಲಿ ರಸ್ತೆ ಮಾಡಿದ್ದಾರೆ. ಮತ್ತು ಅಮೌಂಟು ಬಿಲ್ ಡ್ರಾ ಮಾಡ್ಕೊಂಡಿದ್ದಾರೆ. ಎಷ್ಟು ಮು ಇಪ್ಪತ್ತ ಮೂವತ್ತೆಂಟು ಸಾವಿರದ ಎಷ್ಟು ಸರ್ ಮೂವತ್ತು ಒಂಬೈನೂರ ಚಿಲ್ಲರೆ ಬಿಲ್ ಆಗಿದೆ.
ಮೂವತ್ತೆಂಟು
ಕೆರೆಯಲ್ಲಿ ರಸ್ತೆ ಮಾಡೋಂಗಿಲ್ಲ. ಮತ್ತು ಒಬ್ಬ ದಲಿತ ಕುಟುಂಬದವರು ಇಲ್ಲಿ ಉಳುಮೆ ಮಾಡ್ಕೊಂಡಿರ್ತಾರೆ, ಅವರೊಂದು ಅಂಗವಿಕಲರಾಗಿರ್ತಾರೆ. ಅವ್ರನ್ನ ದೌರ್ಜನ್ಯ ಮಾಡಿ ಇಲ್ಲಿ ನಾವು ಜಾಗ ಬಿಡೋದಿಲ್ಲ, ನಮ್ಗೆ ರಸ್ತೆ ಬೇಕು, ಸರ್ಕಾರದಿಂದ ನಾವು ಅಮೌಂಟ್ ನಾಲ್ಕು ಲಕ್ಷ ಇದು ಮಾಡಿದ್ವಿ, ಎನರ್ಜಿ ಇದರಲ್ಲಿ ಮಾಡ್ಕೊಂಡಿದ್ವಿ, ಅದ್ರ ಮುಖಾಂತರ ನೀನು ಇಲ್ಲಿ ಬಿಡೋದಿಲ್ಲ, ನಿನಗೆ ಯಾವುದೂ ರೆಕಾರ್ಡ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ಅವನ ಮೇಲೆ ದೌರ್ಜನ್ಯ ಮಾಡಿ ಅವನ್ನ ಓಡಿಸಿ ರಸ್ತೆ ಮಾಡ್ಕೊಂಡಿರ್ತಾರೆ. ಅಮೌಂಟ್ ಕೂಡ ಬಿಲ್ಲು ಡ್ರಾ ಮಾಡ್ಕೊಂಡಿರ್ತಾರೆ. ಎಲ್ಲಿ ಬಡವರಿಗೆ ಎಲ್ಲಿ ಅನ್ಯಾಯ ಆಗುತ್ತೋ ಈ ಸಮತಾ ಸೈನಿಕ ದಳ ಅಲ್ಲಿರುತ್ತೆ. ಈಗ ಅಧಿಕಾರಿ ಮುಖಾಂತರ ನಾವು ಅಬ್ಜೆಕ್ಷನ್ ಕೊಟ್ಟು ಸಾಹೇಬ್ರು ಇಲ್ಲಿಗೆ ಬಂದಿರ್ತಾರೆ, ಸ್ಮಾರ್ಟ್ ಮಾತಾರು ಬೋರ್ಡ್ ಹಾಕಿದ್ದಾರೆ, ಅಮೌಂಟ್ ಡ್ರಾ ಆಗಿದೆ, ಇದನ್ನು ದಯವಿಟ್ಟು ಸರ್ಕಾರಕ್ಕೆ ವಜಾ ಆಗಬೇಕು. ಈ ಸ್ಥಳದಲ್ಲಿ ಯಾರು ಇರ್ತಾರೋ ಅವರಿಗೆ ಆ ಜಾಗವನ್ನು ಕೊಡಬೇಕು. ಆ ತೋಟಕ್ಕೆ ಹೋಗೋದಕ್ಕೆ ರೈತರಿಗೆ ರಸ್ತೆನ ಬೇರೆ ಕಡೆ ಮಾಡಿಕೊಳ್ಳಿ. ಪ್ಲಸ್ ಆ ಬಡ ದಲಿತರಿಗೆ ಎಲ್ಲಿರುತ್ತೋ ಆ ಜಾಗವನ್ನು ಅವ್ರಿಗೆ ಕೊಡಬೇಕಂತ ನಮ್ಮಲ್ಲೇ ಅಷ್ಟೇ ಮನವಿ. ಸರ್, ಇದಕ್ಕೇನು ಹೇಳ್ತೀರಿ?
ಏನಿಲ್ಲ, ನಮ್ಗೆ ನೀವು ಹೇಳಿದ್ರ ಇನ್ನೇನು ನಮ್ದೇನು ಏನಿದೆ.
ನೀವು ಹೇಳ್ಬೇಕು ಇದಕ್ಕೆ. ಇದೀಗ
ನೂರು ಗ್ರಾಮ ಪಂಚಾಯತಿಯಲ್ಲಿ ನಾನು ರವಿಚಂದ್ರ ಅಂತೇಳಿ ನರೇಗಾ ಅಸಿಸ್ಟೆಂಟ್ ಡೈರೆಕ್ಟ್ರು. ಇದು ಒಂದು ರಸ್ತೆ ಬಗ್ಗೆ ದೂರು ಬಂದಿರುತ್ತೆ. ರಸ್ತೆ ಬಗ್ಗೆ ದೂರು ಬಂದಾಗ ಇಸ್ ಇಲ್ಲಿ ಸ್ಥಳ ಪರಿಶೀಲನೆ ಮಾಡೋಕ್ಕೆ ಬಂದಿದ್ದೀವಿ. ಉತ್ನೂರು ಗ್ರಾಮದ ಮುಖ್ಯ ರಸ್ತೆಯಿಂದ ಬಿದಿರುಪದೆ ಕೃಷ್ಣಪ್ಪರವರ ಜಮೀನುವರೆಗೆ ರಸ್ತೆ ಅಂತ ಇದೆ. ಅದು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಅನುಮೋದನೆ ಆಗಿರ್ತದೆ ನಾಲ್ಕು ಲಕ್ಷಕ್ಕೆ. ನಾಲ್ಕು ಲಕ್ಷದಲ್ಲಿ ಕೂಲಿ ಮಾತ್ರ ಮೂವತ್ತೆಂಟು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು ರೂಪಾಯಿ ಪೇಮೆಂಟ್ ಆಗಿರುತ್ತೆ. ಅಲ್ಲಿಗೆ ಇಲ್ಲಿ ದೂರು ಬಂದಿರೋದ್ರಿಂದ ಕಾಮಗಾರಿನ ಸ್ಥಗಿತ ಮಾಡಿದ್ದಾರೆ. ಯಾವುದು ಪೇ ಯಾವುದೇ ಪಾವತಿ ಮಾಡಿರೋದಿಲ್ಲ, ಅನುದಾನ ಪಾವತಿ ಮಾಡಿರೋದಿಲ್ಲ. ಮ ಗೊತ್ತಿಲ್ಲ ಅದ್ರ ವಿಚಾರ, ಅದು ಅದ್ರ ವಿಚಾರ ನನಗೆ ಗೊತ್ತಿಲ್ಲ.
ಯಾಕೆ ಸರ್ ಸ್ಟಾಪ್ ಮಾಡಿದ್ರು? ಅಲ್ಲ ಗೊತ್ತಿಲ್ಲ, ಕೆರೆನಾ ಬೇರೆನಾ? ಅಲ್ಲ ಸರ್, ಇದು ಕೆರೆಗೆ ಬರುತ್ತಾ ಎಲ್ಲಿ ಬರುತ್ತಾ?
ಅಲ್ಲ, ಅದು ಏನು ವಿಚಾರ ಅಂತ ನನಗೆ ಗೊತ್ತಿಲ್ಲ ಸದ್ಯಕ್ಕೆ. ಇದಕ್ಕೆ ಅದಕ್ಕೆ ಸ್ಟಾ
ಅಲ್ಲ ಸಾಹೇಬ್ರೆ, ಇದು ಕೆರೆಯಲ್ಲಂತ ನಾವು ಹೇಳ್ತೀವಿ, ಸರ್ವೆ ನಂಬರ್ ಇಪ್ಪತ್ನಾಲ್ಕು ಅಂತ ಹೇಳ್ತೀರಿ.
ಇದು ಕೆರೆ ಅಂತ ಇದೆ ಅಂತೆ, ಅದೇ ಸ್ಥಗಿತ ಆಗಿದೆ.
ಹಾಂ
ಅಷ್ಟಲ್ಲಿಗೆ ಅಲ್ಲಿಗೆ ಅನುದಾನ ಇದು ಮುಂದೆ ಕಾಮಗಾರಿನ ಮುಂದುವರ್ಸದೆ ಸ್ಟಾಪ್ ಮಾಡಿದ್ದಾರೆ. ಅದಕ್ಕೆ ಅಷ್ಟೇ ಮಾಹಿತಿ.
ಅಂದರೆ ಕೆರೆಯಲ್ಲಿ ರಸ್ತೆ ಮಾಡೋ ಪ್ರಯೋಜನ ಇದೆ?
ಮಾ ಕೆರೆಯಲ್ಲಿ ರಸ್ತೆಗೆ ಪ್ರಾಯೋಜನ ಇಲ್ಲ.
ಅಂದರೆ ಇವಾಗ ನರೇಗಾಲ್ಲಿ ಬಿಲ್ ಆಗಿದೆ ಅಂದರೆ ಒಂದು ಅನುಮತಿ ಬಂದಿದ್ರೇ ಮಾಡ್ತಾರಲ್ಲ.
ಹೌದು ಹೌದು ಸ ಇದು ಗ್ರಾಮ ಸಭೆಯಲ್ಲಿ ಪ ತೀರ್ಮಾನ ಆಗಿರ್ತದೆ. ಗ್ರಾಮ ಸಭೆಯಲ್ಲಿ ಕಾಮಗಾರಿ ಅನುಮೋದನೆ ಆಗಿರುತ್ತದೆ, ಅದರಂತೆ ಕಾಮಗಾರಿ ಪ್ರಾರಂಭ ಮಾಡ್ತಾರೆ. ಮತ್ತು ಕೆಲವೊಂದು ದೂರುಗಳು ಬಂದಿರೋದ್ರಿಂದ ಸ್ಥಗಿತ ಮಾಡಿದ್ದಾರೆ ಅಷ್ಟೆ.
ಸರ್, ಈ ಬೋರ್ಡ್ ಹಾಕಿರ್ತಾರಲ್ವಾ, ಇದು ತಮ್ಮ ಕಚ್ಚೆ ನಮ್ಮ ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತಿ ಇಲಾಖೆಯಿಂದ ತಾನೇ ಇದನ್ನು ನೋಡಿ ಬೋರ್ಡ್ ಹಾಕೋದು, ಬಿಲ್ ಮಾಡೋದು.
ಹೌದು ಹೌದು ಹೌದು.
ಇದು ರಾಜಕೀಯ ರಾಜಕೀಯ ವ್ಯಕ್ತಿಗಳ ಅಧಿಕಾರಿಗಳ ಮುಖಾಂತರ ಈ ರೀತಿ ಆಗಿರುತ್ತೆ ಸಾಹೇಬ್ರೆ.
ಇಲ್ಲ, ಆ ಥರ ಎಲ್ಲ ಆ ಥರ ಅದು ಯಾವ ರೀತಿ ಅಂತ ನಾವು ಅದನ್ನು ಸ್ಪಷ್ಟನೆ ಮಾಡೋಕ್ಕಾಗಲ್ಲ.
ಇದು ಯಾವ ರೀತಿ ಆಗಿರುತ್ತೆ ಅಂತ ಅಲ್ಲ, ತಮ್ಮ ಅಧಿಕಾರಿಗಳು ಹೇಳ್ಬೇಕು ಇದು ಯಾವ ರೀತಿ ಆಗಿದೆ, ಕೆರೆಯಲ್ಲಿ ರಸ್ತೆ ಮಾಡಿದ್ದಾರೆ ಅಂತ ನಾವು ವಾದ ಮಾಡ್ತಾ ಇದ್ವಿ, ನಾವು ಹೇಳ್ಬೇಕು ಅದನ್ನ.
ಇಲ್ಲ, ಈಗ ಇದೇ ದೂರ ಬಂದಿರೋದ್ರಿಂದ ಈಗ ಸ್ಟಾಪ್ ಆಗಿದೆಯಲ್ಲ ಇದು.
ಅದೇ ಕೆರೆಯಲ್ಲಿ ಮಾಡೋಕ್ಕೆ ಆಪ್ಷನ್ ಇದೆಯಾ ರಸ್ತೆ?
ರಸ್ತೆ ಇಲ್ಲದೆ ಇರೋದ್ರಿಂದನೇ ಈಗ ಸ್ಟಾಪ್ ಮಾಡಿರೋದು ಅದನ್ನು.
ಅದನ್ನು ಹೆಂಗೆ ಮಾಡಿದ್ರೆ ಈಗ ಏನು ಅವ್ರ ಮೇಲೆ ಏನು ಆಪ್ಷನ್ ತಗೊಂತಿರ್ತಾವೆ?
ಈಗ ಅದಕ್ಕೆ ಕ್ರಮ ಮಾಡ್ತೀವಿ, ಮೇಲಧಿಕಾರಿಗಳ ಗಮನಕ್ಕೆ ತಂದು ಅವರ ಹತ್ರ ಅನುಮತಿ ಪಡೆದು ಅದನ್ನು ಇದು ಮಾಡ್ತೀವಿ.
ಎಲ್ಲ ಮೀಡಿಯಾ ಬಾಂಧವರಿಗೆ ನಮಸ್ಕಾರ, ಜೈ ಭೀಮ್. ಇವತ್ತಿನ ದಿನ ಉತ್ನೂರು ಗ್ರಾಮದ ಸರ್ವೆ ನಂಬರು ಇಪ್ಪತ್ನಾಲ್ಕು ಕೆರೆ ಅಂಗಳದಲ್ಲಿ ನಾವು ನಾಗರೆಡ್ಡಹಳ್ಳಿ ಕೆರೆ ಅಂಗಳದಲ್ಲಿ ಇವತ್ತು ನಾವಿದ್ದೀವಿ.
ನಾಗರೆಡ್ಡಿಹಳ್ಳಿಯಲ್ಲಿ
ಸರ್ವೆ ನಂಬರ್ ಇಪ್ಪತ್ನಾಲ್ಕು ಕೆರೆ ಅಂಗಳ ಇದು. ಕೆರೆ ಅಂಗಳದಲ್ಲಿ ಒಂದು ಪಂಚಾಯಿತಿಯಿಂದ ಒಂದು ರಸ್ತೆಗೆ ಬಿಲ್ ಮಾಡ್ತಾರೆ. ನಾಲ್ಕು ಲಕ್ಷ ಬಿಲ್ ಮಾಡಿ ಇದನ್ನು ಕೆರೆ ರೋಡ್ ಮಾಡಿಬಿಟ್ಟು ಒಬ್ಬ ದೀನ ದಲಿತ ಒಬ್ಬ ಇಲ್ಲೇನೋ ಉಳುಮೆ ಮಾಡಿಕೊಂಡು ಮಳೆಗೆ ಉಳುಮೆ ಮಾಡಿಕೊಂಡು ಜೀವನ ಮಾಡ್ತಾ ಇರ್ತಕ್ಕಂಥವನ್ನ ದೌರ್ಜನ್ಯವಾಗಿ ಇಲ್ಲಿಂದ ತೆರವುಗೊಳಿಸಿ ರಸ್ತೆ ಮಾಡಿದ್ದಾರೆ. ಆ ರಸ್ತೆ ಮಾಡಿರೋದಕ್ಕೆ ಅವ್ರು ಹಾಕಿರುವಂತಹ ಕಾಮಗಾರಿ ಬೋರ್ಡ್ ಹಾಕಿದ್ದಾರೆ, ಇದೇ ನಿಮಗೆ ಸಾಕ್ಷಿ. ಇನ್ನೊಂದು, ಈ ಕೆರೆ ವಿಚಾರವಾಗಿ ಇಲ್ಲಿಗೆ ಬಂದ ಮೇಲೆ ನಮ್ಮ ಗಮನಕ್ಕೆ ಬಂದಿರುವಂತಹದ್ದು, ಕೆರೆ ಸುಮಾರು ಹದಿನೇಳು ಎಕರೆ ಚಿಲ್ಲರೆ ಇದೆ, ಅದರಲ್ಲಿ ಸುಮಾರು ಒತ್ತುವರಿ ಆಗಿದೆ. ಈಗ ಕೋಳಿ ಫಾರಂ ಇದೆ, ಮತ್ತು ಯಾವುದೋ ದೇವಸ್ಥಾನ ಇದೆ ದೇವಸ್ಥಾನ ಇದೆ ಆ ದೇವಸ್ಥಾನಕ್ಕೆ ರಸ್ತೆನೇ ಇಲ್ದಿರ ಮಾಡಿದ್ದಾರೆ. ಬೇಕಾದರೆ ನೀವು ತಮ್ಮ ಮತ್ತೆ ಅದನ್ನು ಗಮನದಲ್ಲಿ ಇಟ್ಕೊಂಡು ನೋಡ್ಬೋದು. ಅಲ್ಲಿ ಮೀಡಿಯಾ ಮಿತ್ರರಿಗೆ ಹೇಳ್ತಾ ಇದ್ದೀನಿ. ದೇವಸ್ಥಾನ ಅದೇನು ದೇವಸ್ಥಾನಪ್ಪ ಗ್ರಾಮಸ್ಥರು? ಆಂಜನೇಯ ಸ್ವಾಮಿ ದೇವಸ್ಥಾನ, ಮುಜರಾಯಿನ ಅದು. ಹ್ಞೂ, ಮುಜರಾಯಿಗೆ ಒಳಪಟ್ಟಿರುವಂತಹ ದೇವಸ್ಥಾನಕ್ಕೆ ದಾರಿ ಬಿಟ್ಟಿಲ್ಲ. ಒಬ್ಬ ಏನೋ ಏನೋ ಈ ಒಬ್ಬ ಏನೋ ದುಡ್ಡಿನ ಅಭಾವ ಜಾಸ್ತಿ ಇರತಕ್ಕಂಥವ್ರು ದೌರ್ಜನ್ಯ ಏನು ಮಾಡಿರ್ತಾರೆ, ಗ್ರಾಮಸ್ಥರಿಗೆ ದೇವಸ್ಥಾನಕ್ಕೆ ದಾರಿ ಬಿಡದೆ ಅಂತ ಮಾಡಿರುವಂತಹ ಕೆಲಸ. ಈ ರೀತಿಯಾಗಿ ಈ ಒಂದು ಗ್ರಾಮಸ್ಥರಿಗೆ ಈ ಸುತ್ತಮುತ್ತಲು ಅನ್ಯಾಯ ಆಗ್ತಾ ಇದೆ. ಈ ಕಡೆ ರೋಡ್ ಕೇಳಿದ್ರೆ ಸುಮಾರು ಅಲ್ಲಿ ವ್ಯವಸಾಯ ಮಾಡುವಂತಹ ರೈತರು ಸುಮಾರು ಇದ್ದಾರೆ ಅಂತ ಹೇಳ್ತಾರೆ. ರೈತರಿಗೆ ವ್ಯವ ದಾರಿ ಮಾಡಿಕೊಡ್ಲಿ, ಅದಕ್ಕೆ ಯಾರೂ ತೊಂದರೆ ಮಾಡಲ್ಲ. ಯಾಕಂದರೆ ರೈತರ ಪರ ಬಡರ ಪರನೇ ನಾವು ಯಾವತ್ತೂ ಹೋರಾಟ ಮಾಡೋದು, ರೈತರ ಪರ ಬಡರ ಬಡವರ ಪರ ದಾರಿ ಮಾಡಲಿ. ಬಟ್ ಏನಪ್ಪ ಅಂದರೆ ಇದನ್ನು ಅನ್ಯಾಯವಾಗಿ ಬಿಲ್ ಮಾಡ್ತಾ ಇರ್ತಕ್ಕಂಥದ್ದು. ಪಂಚಾಯತಿಗೆ ಬಂದಿರುವಂತಹ ಅನುದಾನವನ್ನು ಈ ರೀತಿ ಯಾವುದೋ ಒಂದು ರಸ್ತೆಗೆ ಕೆರೆಯಲ್ಲಿ ರಸ್ತೆ ಮಾಡುವಂಥದ್ದು, ಇದು ರಸ್ತೆ ಮಾಡೋಕ್ಕಾಗಲ್ಲ. ಸುಮ್ಮನೆ ಏನೋ ನಾಮಕಾವಸ್ಥಾಗ ರಸ್ತೆ ಅಂತ ತೋರಿಸ್ಬಿಟ್ಟು ಬಿಲ್ ಮಾಡಿಕೊಂಡು ತಿಂದಾ ತಿಂದಾಕುವಂತಹ ಉದ್ದೇಶ ಇವ್ರದ್ದು. ಇಲ್ಲಿ ಗ್ರಾಮ ಪಂಚಾಯತಿಯಲ್ಲಿರುವಂಥ ಅಧಿಕಾರಿಗಳಾಗಿರ್ಬೋದು, ಒಬ್ಬ ಸದಸ್ಯರುಗಳಾಗಿರ್ಬೋದು, ಈ ಉದ್ದೇಶ ಇಟ್ಕೊಂಡು ಮಾಡಿರ್ತಾರೆ ಅಂತ ನಮ್ಮ ಅನಿಸಿಕೆ. ನಮ್ಮ ಹತ್ರ ಬಂದಿರೋ ದಾಖಲೆ ಪ್ರಕಾರ ಇವತ್ತು ಅಧಿಕಾರಿಗಳು ಕೂಡ ಪರಿಶ ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ಅವರು ಕೂಡ ಇದು ಮಾಡಿರೋದು ತಪ್ಪು ಅಂತಾನೆ ಅವರು ಸಹ ಒಂದು ಅಧಿಕಾರಿನೇ ಹೇಳ್ತಾ ಇದ್ದಾರೆ. ಪರಿಶೀಲನೆ ಮಾಡಿಬಿಟ್ಟು ಈ ರೀತಿ ಮಾಡಿದ್ದಾರೆ. ಇದನ್ನು ಕುಲಂಕುಷವಾಗಿ ಇದ್ರ ಬಗ್ಗೆ ಇದನ್ನು ಮಾಡಿರುವಂತಹ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯತಿ ಅಧಿಕಾರಿಗಳ ಮೇಲೆ ಕಾನೂನಿನ ಪ್ರಕಾರ ಕ್ರಮ ಕೈಗೊಳ್ಳಬೇಕು. ಅವ್ರ ಮೇಲೆ ಕಾನೂನು ಪ್ರಕಾರ ಕ- ಕ್ರಮ ಕೈಗೊಂಡು ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡಿ ಏನು ಬಿಲ್ ಮಾಡಿರ್ತಾರೋ ಅದು ಮತ್ತೆ ಸರ್ಕಾರಕ್ಕೆ ವಜಾ ಆಗಬೇಕು. ಇಲ್ಲದ ಪಕ್ಷದಲ್ಲಿ ಮುಂದಿನ ಹೋರಾಟ. ಮತ್ತೆ ಇನ್ನೊಂದು, ಗ್ರಾಮದಲ್ಲಿ ಚರಂಡಿಗಳದ್ದು ಸ್ವಲ್ಪ ನಮ್ಮವ್ರಿಗೂ ಗಮನಕ್ಕೆ ಬಂದಿದೆ. ಚರಂಡಿಗಳು ಮಾಡಿದ್ದಾರೆ, ಮಾಡಿರೋದೊಂದು ಚರಂಡಿನ ಮಾಡ್ದಿರ ಹಳೆಯ ಚ- ಚರಂಡಿನ ತೋರಿಸಿ ಬಿಲ್ ಮಾಡಿರುವಂತಹ ಒಂದು ಮಾಹಿತಿನೂ ನಮ್ಮ ಹತ್ರ ಬಂದಿದೆ. ಅದ್ರ ಬಗ್ಗೆ ದಾಖಲೆಗಳು ಸಹ ನಮ್ಮ ಹತ್ರ ತಂದು ಕೊಡ್ತೀವಿ ಅಂತ ಹೇಳಿದ್ದಾರೆ ಗ್ರಾಮಸ್ಥರು. ಅದು ಬಂದ ಮೇಲೆ ಅದ್ರ ವಿಚಾರ ಪ್ರಸ್ತಾವನೆ ಮಾಡ್ತೀವಿ. ದಯವಿಟ್ಟು ಅಧಿಕಾರಿಗಳು ಇದ್ರ ಬಗ್ಗೆ ಕಾನೂನು ಕ್ರಮ ಜರುಗಿಸ್ಬೇಕಂತೇಳಿ ಹೇಳ್ತಾ ಜೈ ಭೀಮ್, ಜೈ ಭೀಮ್ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ.